ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿ.
ಇನ್ನೊಂದು ಸಲ ಸಿದ್ದೇಶ್ವರ ಅಪ್ಪವರು ಅಲ್ಲಮ ಪ್ರಭುವಿನ ವಚನನ್ನೇ ಲಾಸ್ಟ್ ಅವರು ಐಕ್ಯ ಆಗುವ ಮುಂದೆ ಸಾಯುವ ಮುಂದೆ ಬರೆದಿಟ್ಟು ಹೋದರು. ಬಯಲು ಬಯಲಾಯ್ತು ನೋಡೋಣ ಅಂಥೇಳಿ ಏನೋ ಬರೆದ್ರು ಅವರು ತಮ್ಮ ಲಾಸ್ಟ್ ಸಾಯುವಾಗ ಒಂದು
ಅವರು ಸಿದ್ದೇಶ್ವರ ಸ್ವಾಮೀಜಿ ಯಾವ ಧರ್ಮದ ಟೀಕಾ ಗೀಕಾ ಮಾಡೋದಲ್ಲ, ಅಲ್ಲಿ ಉಪನಿಷತ್ತುಗಳ ಬಗ್ಗೆನೇ ಹೇಳ್ಕೋತ ಹೋದರು.
ಮಾಡಿಲ್ಲ. ಬಟ್ ಅಲ್ಲಮ ಪ್ರಭುಗಳಿಗೆ ಭಾಳ ನಂಬುತ್ತಿದ್ರು ಅವರು.
ಹೌದು, ಉಪನಿಷತ್ತುಗಳ ವಿಷಯನೇ ಪ್ರಸ್ತಾಪ ಮಾಡ್ಯಾರ ಅವರು.
ಹೌದಲ್ರಿ? ಹಾಂ ಹಾಂ ಹಾಂ
ಹಾಂ, ದೇವರ ಬಗ್ಗೆ ಆಧ್ಯಾತ್ಮಿಕವಾದ ಮಹಾನ್ ಆಧ್ಯಾತ್ಮಿಕ ಚಿಂತಕ ಆನಂದ ಋಷಿನೇ ಸಿಗುವುದಿಲ್ಲ.
ಹಾಂ.
ಇವ 21ನೇ ಶತಮಾನದ ಮಹಾನ್ ಋಷಿ ಸಿದ್ದೇಶ್ವರ ಸ್ವಾಮೀಜಿ.
ಅಚ್ಚಾ ಅಚ್ಚಾ ಅಚ್ಚಾ.
ಆ ಸಿದ್ದೇಶ್ವರ ಸ್ವಾಮೀಜಿ ಭಾಳ ಮಂದಿಗೆ ಗೊತ್ತಿಲ್ಲ.
ಹ್ಞೂ
ಅವೇನೇ ವೀರಶೈವ ಧರ್ಮ ಅಂತೂ ಹೇಳಂಗಿಲ್ಲ, ಯಾವುದೂ ಹೇಳಂಗಿಲ್ಲ. ಅವೇ ಆ ಥರ ಮಾತು.
ಹ್ಞೂ.
ಬಸವಣ್ಣನ ವಚನ ಹೆಚ್ಚು ಹೆಚ್ಚಿಗೆ ಹೇಳ್ತಾನೋ ಅಂತ ಹೇಳಿದೆ ನಾನು.
ಹೌದು ಹೌದು, ಹೇಳ್ತಾರೆ ಹೇಳ್ತಾರೆ.
ಯಾಕಡೆ ಮಾತಾಡ್ತಿರುವಲ್ಲೇ ಇರ್ತೈತಿ ನಾನು.
ಹಾಂ,
ಬಸವಣ್ಣನ ವಚನ ಪ್ರವಚನದಾಗ ಮೇಲಿಂದ ಮೇಲೆ ಹೇಳ್ತಾರೆ ಅವರು.
ಹೌದು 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 ಹೌದು. ಹೇಳಿ, ನಾವು ಕೇಳಿದ್ದೇವೆ, ಹೇಳ್ಯಾರಿ ಬಸವ ಎಲ್ಲ ವಚನಗಳು ಹೇಳ್ಯಾರ ಅವರು ಇಂಥದ್ದೇ.
ಬಸವಣ್ಣನ ಒಂದೇ ಅಲ್ಲ, ಅಲ್ಲಂ ಪ್ರಭು, ಅಕ್ಕಮಾದೇವಿ ಎಲ್ಲಾನು ಹೇಳ್ತಾರೆ. ಅದ್ರಾಗ ಅಲ್ಲಂ ಪ್ರಭುನ ವಚನಗಳು ಕ್ಲಿಷ್ಟ ಅದಾವು, ಸಾಮಾನ್ಯರಿಗೆ ತಿಳಿದೇ ಇಲ್ಲ.
ಹಾಂ ಹಾಂ
ಅವನು ತಿಳ್ಕೋಬೇಕಾ ಸಿದ್ದೇಶ್ವರ ಸ್ವಾಮಿ ಅಲ್ಲಂ ಪ್ರಭು ವಚನಗಳು ವಿಶ್ಲೇಷಣೆ ಮಾಡಿದ ಅದ್ಭುತ ಅದ.
ಹಾಂ ಹಾಂ, ಸರಿ ಸರಿ ಸರಿ.
ಗುಹೇಶ್ವರ.
ಗುಹೇಶ್ವರ. ಹ್ಞೂ. ನಾನು ಅಲ್ಲಿಗೆ ಹೋಗಿ ಬಂದೀನಿ ರೀ. ಇದಕ್ಕೆ ಯಾವ ಊರಿಗೆ? ತೇರದಾಳಕ್ಕೆ.
ಹಾಂ,
ತೇರದಾಳದೊಳಗೆ ಅವ್ರ ಮಂದಿರ ಅದ ರೀ, ಹೊಸ ಮಂದಿರ ಕಟ್ಟ್ಯಾರ.
ಯಾರ್ದದು?
ಅಲ್ಲಮ ಪ್ರಭುವಿಂದು.
ಯಾವ ದೇವ್ರ ಮಂದಿರಲ್ಲಿ?
ಅಲ್ಲಮ ಪ್ರಭು ದೇವರ ಮಂದಿರ.
ಹಾಂ, ಅದ ಅವ್ರು ಅಲ್ಲಿ ಆ ಕಡೆಯವರೇ.
ಅಲ್ಲೇ ಅಲ್ಲೇ ಐಕ್ಯ, ಅಲ್ಲೇ ಇದು ಮಾಡಿದ್ರಿ ಅವರು, ತಪಸ್ಸು ಮಾಡಿದ್ದು.
ಹೌದು,
ಐಕ್ಯ ಆಗಿದ್ದು ಶ್ರೀಶೈಲದಾಗ ಅಂತ ಹೇಳ್ತಾರೆ. ಶ್ರೀಶೈಲ ಶಿವಮೊಗ್ಗ ರೀ, ಶಿವಮೊಗ್ಗ ಹುಟ್ಟಿದ್ದು. ಮತ್ತು ನೀವು ಕಪ್ಪಡಿ ಸಂಗಮ, ಕೂಡಲ ಸಂಗಮದ ಬಗ್ಗೆ ಮತ್ತೇನ್ರಿ ವಿಷಯಗಳು
ಅದ್ರ ಬಗ್ಗೆನೇ ಒಂದು ಸಪ್ರೇಟ್ ಬರ್ದೀನಿ.
ಬರಲ್ಲ? ಈಗ ವೀಕ್ಷಕರಿಗೆ ಏನ್ರಿ ಹೇಳ್ತೀರಿ ಅದ್ರ ಬಗ್ಗೆ?
ಕಪ್ಪಡಿ ಸಂಗಮ ನಾನು 1970ನೇ ಇಸ್ವಿಯಲ್ಲಿ BSc pass ಆದೆ.
ಹ್ಮ್.
ಅವಾಗ ನೌಕರಿ ಬಂತು ನನಗೆ, ಮನಗೂಳ ಟೀಚರ್ ಆದೆ. ಮೇ ತಿಂಗಳದಾಗ ಒಂದು ಲಗ್ನ ಇತ್ತಲ್ಲಿ ನನ್ನ ಗೆಳೆಯಂದು, ಆ ಲಗ್ನಕ್ಕೆ ಹೋಗಿದ್ದೆ. ನೀರು ಕಡಿಮೆ ಇದ್ದು ಕಪ್ಪಡಿ ಸಂಗಮಕ್ಕೆ. ಅಲ್ಲೆಲ್ಲ ಏನಪ್ಪ ದೊಡ್ಡ ದೊಡ್ಡ ಕಲ್ಲಿದ್ದು. ಆ ಕಲ್ಲುಗಳನ್ನು ಒಂದು ಕಪ್ಪಡಿ ಸಂಗಮ ಅಂತ ಯಾಕಂದರು, ನಾ ಸಂಧಿ ಸಮಾಸ ಎಕ್ಸ್ಪರ್ಟ್ ನಾನು.
ಹಾಂ
ಕಲ್ಲು ಪಡಿ ಕಪ್ಪಡಿ ಅಂತ ವಿಚಾರ ಬಂತು ನನಗೆ.
ಹಾಂ ಹಾಂ
ಕಪ್ಪಡಿ ಅಂತ ಯಾಕೆ ಒಂದು ಕಲ್ಲು ಪಡಿ ಕಪ್ಪಡಿ.
ಹಾಂ
ಇದ್ರ ಸಿದ್ದೇಶ್ವರ ಸ್ವಾಮಿಗಳು ಒಪ್ಕೊಂಡ್ರು.
ಹಾಂ. ಅಚ್ಚಾ ಅಚ್ಚಾ ಅಚ್ಚಾ. ಅದು ಕಪ್ಪಡಿ ಸಂಗಮ ಅದಿದ್ದಿದ್ದು.
ಅಲ್ರಿ, 1928ನೇಕ್ಕಿಂತ ಪೂರ್ವದಲ್ಲಿ ಎಲ್ಲ ಗ್ರಂಥಗಳನ್ನು ಓದ್ರಿ.
ಹಾಂ.
ನಮ್ಮಲ್ಲಿ ವೀರಶೈವ ಸಮಾಜದ್ದು, ಲಿಂಗಾಯತದ್ದು, ಶರಣರದು ಎಲ್ಲ ಗ್ರಂಥಗಳಲ್ಲಿ ಇದು ಕಪ್ಪಡಿ ಸಂಗಮತೆ ಹೆಸರದ.
ಅಚ್ಚಾ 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 ಅಚ್ಚಾ. ಹಾಂ ಹಾಂ ಹಾಂ. ಆ್ಯಕ್ಚುಲಿ ಕಪ್ಪಡಿ ಸಂಗಮ ಅದು.
ಹಾಂ, ಪಗು ಹಳಕಟ್ಟವ್ರ ನಂತರ ಕೂಡಲ ಸಂಗಮ ಆಗ್ಯದ.
ಹಾಂ. ಅಚ್ಚಾ ಅಚ್ಚಾ ಅಚ್ಚಾ. ಹಾಂ. ಏ ಪಗು ಹಳಕಟ್ಟಿ ಅವರು ಇದಕ್ಕೆ ಕೂಡಲ ಸಂಗಮ ಅಂದ್ರೆ ಏನ್ರಿ?
ಹಾಂ, ಅದಕ್ಕೆ ಪಗು ಹಳಕಟ್ಟವ್ರು ಆವಾಗ ಶರಣರ ವಚನ ಕೊಂಡಾಡ್ದಿದ್ದೇ ದೊಡ್ಡ ಸಾಹಸ ಆಗಿತ್ತು.
ಹಾಂ
ಅವ್ರ್ಯಾಕೆ ಆ ಶಬ್ದಗಳ ವ್ಯತ್ಯಾಸ ಮಾಡ್ತಾರೆ?
ಹಾಂ ಹಾಂ.
ಆಗಿಲ್ಲ, ಎಲ್ಲಾನು ಎಲ್ಲರ ಕೈಲಿ ಆಗಿಲ್ಲ. ನನ್ನ ಒಂದು ಕೈಲಿ ಇದು ಆಗ್ಯದ. ಮುಂದಿನ ಪೀಳಿಗೆ ಏನು ಮಾಡ್ತದೆ ನನಗೇನು ಗೊತ್ತು?
ಹೌದು ಹೌದು ಹೌದು. ಈಗ ಎಲ್ಲ ಬಸವಣ್ಣನ ವಚನಗಳನ್ನು ಕೂಡಿಸಿದವರೇ ನಮ್ಮ ಫಗು ಹಳಕುಟ್ಟಿದ್ದವರು, ಹೌದಲ್ರಿ?
ಹಾಂ, ಬಸವಣ್ಣನ ವಿಚಾರ ಭಾಳ ದೊಡ್ಡ ವಿಚಾರ, ಅಸಾಮಾನ್ಯ ವಿಚಾರ.
ಹಾಂ
ಜಾತಿಗಳನ್ನು ತೆಗೆದು ಹಾಕ್ಬೇಕಂತ ತಿಳ್ಕೊಂಡು. ಆದರೆ ಲಿಂಗ ಪೂಜೆ ಅತ್ಯಂತ ಶ್ರೇಷ್ಠ. ಎಲ್ಲರೂ ವೈಷ್ಣವರು ಮಾಡಬೇಕು, ಈ ದೇಶ ಇಲ್ಲಿದ್ದವರು ಎಲ್ಲರೂ ಮಾಡಬೇಕು. ಲಿಂಗ ಪೂಜೆ ವೀರಶೈವ ಧರ್ಮದಲ್ಲಿ ಅಂಥ ಒಂದು ಶಕ್ತಿ ಅದ.
ಹಾಂ
ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ತಯಾರಿಲ್ಲ.
ಹಾಂ
ವೈಷ್ಣವರು ಬೇರೆ, ಸ್ಮಾರ್ತರು ಬೇರೆ, ಆಮೇಲೆ ಇವರು ಬೇರೆ, ಸೀಖರು ಬೇರೆ, ಬೌದ್ಧರು ಬೇರೆ, ಜೈನರು ಬೇರೆ, ಇವೆಲ್ಲ ನಡೆದಾವು.
ಹಾಂ
ಅದರ ಸಿದ್ದರಾಮಯ್ಯನಂಥವ್ರು ಇನ್ನೊಂದು ಸಾವಿರಾರು ಜಾತಿ ಹೊಸ ಮಾಡ್ಲಾಕತ್ತಾರ.
ಹಾಂ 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 ಹಾಂ. ಹ್ಞೂ, ಸರಿ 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 ಸರ. ಈಗ ಈ ಬಸವನಾಡೇನಂತಿರಲಿ, ಇದು ಬಾಗೇವಾಡಿ. ಬಾಗೇವಾಡಿ ನೀವು ಅದಕ್ಕೆ ಕಪ್ಪಡಿ ಸಂಗಮ ಅಂತೀರಿ. ಇದು ಕೂಡಲ ಸಂಗಮ, ಮಂಗಳವೇಡ, ಬಸವ ಕಲ್ಯಾಣ, ಇವು 5 ಸ್ಥಾನಗಳು ಬಸವಣ್ಣನ ಸ್ಥಾನಗಳು.
ಬಸವ ಕಲ್ಯಾಣ ಇದೊಂದು ಆಯ್ತಲ್ಲ.
ಹ್ಞೂ.
ಆಮೇಲೆ ದೇವರಾಜಿದ್ದಂಥ ಅಂತರವಳ್ಳಿ, ಹಾವೇರಿ ಜಿಲ್ಲಾ, ಮೇದೂರ.
ಹಾಂ, ಅಲ್ಲಿ ಏನು ಮೇದು.
ಅವ ಅವ ಒಂದನೇ ಬಸವಣ್ಣನ ಏನು ಎರಡನೇ ಲಗ್ನ ಆದ.
ಹ್ಞೂ
ದೇವರಾಜಗ ಬಸವಣ್ಣಗ 10 ವರ್ಷ ಅಂತರ.
ಹ್ಞೂ ಹ್ಞೂ. ದೇವರಾಜಿಗೂ.
ದೇವರಾಜ ಅಣ್ಣ.
ಹಾಂ
ಅವ ಅವಾಗ ಇದಕ್ಕೆ ಹೋಗ್ಯಾನ್ರಿ. ಅಲ್ಲಿ ಅಲ್ಲಮ ಪ್ರಭು ಇದ್ದಂಥ ಅದು ಅಕ್ಕಮಾದೇವಿ ಉಡುತಡಿ ಅವೆಲ್ಲ ಬರ್ತಾವಲ್ಲ, ಆ ಕಡೆ ಹೋಗ್ಯಾನವ.
ಹಾಂ.
ಅಲ್ಲೇ ಹೋಗಿ ಅದೇ ಏರಿಯಾದಾಗ ಎಲ್ಲ ವೀರಶೈವ ಆಗಮಗಳನ್ನು ಅಭ್ಯಾಸ ಮಾಡಿ ಶಿವಭಕ್ತಿಗೆ ಶಿವಶಕ್ತಿ ತುಂಬ್ಯಾನ ದೇವರಾಜ.
ಹ್ಞೂ ಹ್ಞೂ ಹ್ಞೂ
ಅವ ಆಮೇಲೆ 3 ತಾಸು ಸೂರ್ಯ ನಿಲ್ಸ್ಯಾನ. ಏಕಾಂತ ರಾಮಯ್ಯ ಮತ್ತು ಜೈನರಿಗೆ ಹೋರಾಟ ನಡೆದಿತ್ತು.
ಹ್ಞೂ
ಅವ ಶಿವಗೆ ಭಾಳ ಬೈತಿದ್ದ ಅವ್ರು ಜೈನರು.
ಹ್ಞೂ ಹ್ಞೂ
ಅವಾಗ ಏಕಾಂತ ರಾಮಯ್ಯ ಶಿವಗೆ ಬೈದ್ರೆ ನಿಮಗೆ ಹೆಸರಂತ, ನಿಮ್ಮ ಶಿವನೇ ಶ್ರೇಷ್ಠ ಅಂದ್ರೆ ನಿನ್ನ ರುಂಡ ಕಡೆ 7 ದಿವಸ ಬಂದು ಇಲ್ಲಿ ಇದು ಮಾಡು, ನೀನು ನೀ ಜೀವಂತ ಆಗಿ ಬಾ, ಅವಾಗ ನಾನು ಎಲ್ಲರೂ ನಾವು ಜೈನರು ಶಿವಭಕ್ತರಾಗ್ತೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹಾಂ
ಅವಾಗ 7ನೇ ದಿವಸ ಹೊತ್ತು ಮುಳುಗ್ಬಿಟ್ಟು ಸೂರ್ಯ ಮುಳುಗ್ಲಾಕ ಹತ್ತಿದ್ದ.
ಹಾಂ
ಆ ದೇವರಾಜ ಮುನಿ ಎಲ್ಲರೂ ಅವನ ಹತ್ರ ಹೋದರು.
ಹಾಂ ಹಾಂ
ಅವನ ಹತ್ರ ಹೋಗಿ ಏನು ಮಾಡೋದು ಸೂರ್ಯ, ನಮ್ಮದು ನಾವಿನ್ನು ಈಗ ಈ ಜಿದ್ದಿನಲ್ಲಿ ಫೇಲ್ ಹಾಕಿ ಹೆಂಗೆ ಮಾಡಬೇಕು, ಆದ್ದರಿಂದ ಏನು ನಮ್ಮ ಏಕಾಂತ ರಾಮನ ಪ್ರಾಣ ಉಳಿಸ್ರಿ ಅಂತಂದರು.
ಹ್ಞೂ
ಅವಾಗ 3 ತಾಸು ಏನು ಮಾಡಿದ್ನಪ್ಪ ಅಂದ್ರೆ ದೇವರಾಜ ಮುನಿ ಸೂರ್ಯ ನಿಲ್ಲಿಸ್ದ, ಏಕಾಂತ ರಾಮನ ಪ್ರಾಣ ಬತ್ತು.
ಹಾಂ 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 ಹಾಂ.
ಒಮ್ಮನಿಗೆ ರುಂಡ ಮುಂಡ ಕೂಡಿಸ್ಲಕ್ಕೆ ಹೋದ ಕೂಡಲೇ ಒಮ್ಮರಿಗೆ ಕೂಡಲಿಲ್ಲ. ಹಿಂಗೆ ದಿವ್ಯ ದೃಷ್ಟಿಯಿಂದ ನೋಡ್ದ, ಮುಂಡ ಗಿಂಡ ಕೂಡ್ದ ಏಕಾಂತ ರಾಮಯ್ಯ ಬದುಕದ. ಆಮೇಲೆ ಎಲ್ಲ ಜೈನರು ಶಿವಭಕ್ತರಾದರು.
ಯಾವ ಯಾವ ಸ್ಥಳ ರೀ?
ಅದು ಮೇದೂರು ಗ್ರಾಮ, ಹಾವೇರಿ ಜಿಲ್ಲಾ.
ಮೇದೂರು ಗ್ರಾಮ ಅಂದ್ರೆ ಎಲ್ಲಿ ಬರುತ್ತೆ? ಹಾವೇರಿ ಜಿಲ್ಲೆ. ಅಲ್ಲಿ ಏನು ಕುರುಹುಗಳದಾವ್ರಿ ಈಗ?
ಹಾಂ, ಅಲ್ಲಿ
ಹೋಗಿದ್ರೇನು ಅಲ್ಲಿ ನೀವು?
ಅಲ್ಲ, ಅಲ್ಲಿ ಹೋಗೋದಾಗಿಲ್ಲ ರೀ, ನಾನು ಜಡ್ಡು ಆಯ್ತಲ್ಲ ಅದಕ್ಕೆ ಬಿಟ್ಟೆ.
ಹಾಂ ಹಾಂ, ಅಲ್ಲಿ ಏನು ಕುರುಹು?
ಅಲ್ಲಿ ನಾನು ಬಸವ ಜಯಂತಿ ದಿವಸ ಮೇದೂರು ಗ್ರಾಮದಲ್ಲಿ ಬಸವಣ್ಣ ಮತ್ತು ಅಕ್ಕಲಾಂಬಿಕೆ ಲಗ್ನ ಇವತ್ತಾದರೂ ಹಾಕದ, ಅದನ್ನ ನೋಡ್ಬೇಕಂತ ಹೋಗಾನಿದ್ದೆ ನಾನು.
ಹಾಂ ಹಾಂ, ಮೇದೂರು ಗ್ರಾಮ,
ಮೇದೂರು ನನಗೆ ಹೋಗೋದಾಗಲಿಲ್ಲ.
ಹಾವೇರಿ ಜಿಲ್ಲಾ, ಮೇದೂರು ಗ್ರಾಮ. ಹ್ಞೂ ಹ್ಞೂ ಹ್ಞೂ.
ಅಯ್ಯೋ, ಆವತ್ತೇನಪ್ಪ ಅಂದ್ರೆ ಇಬ್ಬರದು ಆ ಕಡೆ ಬೀಗರು ಬರ್ತಾರೆ, ಈ ಕಡೆ ಬೀಗರು ಬರ್ತಾರೆ.
ಹಾಂ ಹಾಂ ಹಾಂ.
ಈ ಗ್ರಂಥ ಉಲ್ಲೇಖ ಮಾಡೀನಿ. ಅಲ್ಲಿ
ಅಚ್ಚಾ ಅಚ್ಚಾ ಅಚ್ಚಾ. ಈಗ ಬಸವನ ಬಾಗೇವಾಡಿ ಸುತ್ತಮುತ್ತ ಬಸವಣ್ಣನವರ ಕುರುಹುಗಳೇನಾದ್ರೂ ಅದಾವ?
ಬಸವಣ್ಣ ಗುರುಗಳು ಅಂದಾಜು ಗುರ್ತ ಮಾಡಿ ಸ್ಮಾರಕ ಮಾಡ್ಯಾರ,
ಸ್ಮಾರಕ ಅಂದ್ರೆ ಅವರು ಹುಟ್ಟಿ ಬೆಳೆದಿದ್ದ ಮನೆ ಅದಂತ ಅಲ್ಲಿ ಗೌರ್ಮೆಂಟ್ ಅದು ಸ್ಮಾರಕ ಮಾಡ್ಯಾರ.
ಅಲ್ಲಿ ಮಾಡ್ಯಾರಲ್ಲ ಬಸವಣ್ಣ ಹುಟ್ಟಿದ ಮನೆ ಅಂತ ತಿಳ್ಕೊಂಡು. ಆದ್ರೆ ಬಸವಣ್ಣ ಹುಟ್ಟಿದ ಮನೆ ಆ ಬ್ರಾಹ್ಮಣ ಏರಿಯಾದಾಗ ಇನ್ನೊಂದು ಒಬ್ರದ್ದು ಇಬ್ರದ್ದು ಅದ, ಅದು ನಿಜವಾದ ಹೌದು ಅಲ್ಲ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹಾಂ.
ಅದು ಕೆಲವು ಮಂದಿ ಹೇಳಿದ್ರು. ಅದು ಬಸವಣ್ಣ ಹುಟ್ಟಿದ ಮನೆ ನನ್ನ ಗೆಳೆಯ DV Kulkarni ಅಂತ ಹೋದ ವರ್ಷ ತೀರ್ಕೊಂಡ. ಅವ ನಾವು ಕ್ಲಾಸ್ಮೇಟ್, ಅವನ ಮನೆಗೆ ಎಲ್ಲ ಏನಪ್ಪ ಬಸವಣ್ಣ ಮನೆ ಇದೆ ಅಂತ ಅವ ಹೇಳ್ತಿದ್ದ.
ಮಂಗಳವೇಡದೊಳಗೆ ಬಸವಣ್ಣನವರು ಇದ್ರು, ಕರ್ಣಿಕರಿದ್ರು ಅಲ್ಲಿ.
ಹಾಂ,
ಹೌದಾ? ಅಲ್ಲಿದ್ದಾಗ ನಾನು ಮಂಗಳವೇಡಕ್ಕೆ ಹೋಗಿ ಏನಾದರೂ ಅವರು ಕುರುಹುಗಳು ಅದಾವ ಅಂತ ಹೇಳಿ ಶೂಟಿಂಗ್ ಮಾಡ್ಬೇಕಂತ ಹೊರಟೆ. ಅಲ್ಲಿ ಏನೂ ಕುರುಹುಗಳೇ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಈ ಮಂಗಳವೇಡಿಯಲ್ಲಿ ಏನೂ ಇಲ್ಲ.
ಹಾಂ
ಮಂಗಳವೇಡಿಗೆ ನಾನು ಒಂದು 2 ತಾಸು ಹೋಗಿ ಬಂದೆ.
ಹಾಂ.
ಏನು ಕುರು ಅದಾವ್ರಿ ಅಂತ ಕೇಳಿದೆ, ಏನೂ ಇಲ್ಲ ಅಂತ.
ಬಟ್ ಇಲ್ಲಿ ಬಸವನ ಬಾಗೇವಾಡಿ ಸುತ್ತಮುತ್ತಲೂ ಇಲ್ರಿ.
ಅಲ್ಲಿ ಏನೂ ಕುರು ಇಲ್ಲ, ಇಲ್ಲಿ ಏನೂ ಕುರು ಇಲ್ಲ.
ಹಾಂ
ಬಸವಣ್ಣನ ಪರಂಪರವಾಗಿ ಹೇಳ್ಕೋತ ಬಂದಂಥದ್ದು.
ಪಾರಂಪರಿಕ ಹೇಳ್ಕೋತ ಬಂದಿದ್ದ ಕತೆ.
ಹಾಂ
ಆ ಚಕುರುಗಳು ಶಾಸನಗಳು ಏನೂ ಇಲ್ಲ ಬಸವಣ್ಣವ್ರ ಬಗ್ಗೆ.
ಹಾಂ.
ಅಚ್ಚಾ ಅಚ್ಚಾ ಅಚ್ಚಾ. ಹ್ಞೂ.
ಮತ್ತು ಇನ್ನೊಂದ್ರಿ, ನಮ್ಮ ಹಿಂದೂ ಧರ್ಮದಲ್ಲಿ
ಅಲ್ಲಿ ಇನ್ನೊಂದು ಹತ್ತರ ಸಂಘದಾಗ ಒಂದು ಶಾಸನ ತೋರಿಸಿದ್ರು ನನಗೆ.
ಹಾಂ,
ಆ ಶಾಸನದ ಬಗ್ಗೆ ಏನು ಗೊತ್ತದ ನಿಮಗೆ?
ಆ ಶಾಸನ 10 ಫೂಟ್ ಉದ್ದ ಕಲ್ಲಿನ ಶಾಸನದ ಅದು ಉಲ್ಲೇಖ ಮಾಡೀನಿ ಅದ್ರಾಗ.
ಹಾಂ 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 ಹಾಂ. ಅಲ್ಲ, ಏನದ ಶಾಸನದೊಳಗೆ ನಮಗಂತೂ ತಿಳಿಯುವುದಿಲ್ಲ.
ಅದು ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಬರೆಯಲ್ಪಟ್ಟಿದ್ದು.
ಹಾಂ, ಏನು ವಿಷಯ ಏನು?
ಅದು ಆಗಿದ್ದು. ಅದು ಯಾರು ಬರೆಸ್ಯಾರ ಅನ್ನೋದು ನಿಮಗೊಂದು ಪುಸ್ತಕ ಕೊಡ್ತೀನಿ, ಅಲ್ಲಿ ಅದ.
ಹ್ಞೂ
ಅದನ್ನು ಬರ್ದೀನಿ ನಾನು.
ಹ್ಞೂ. ಅಲ್ಲ, ಸ್ವಲ್ಪ ವೀಕ್ಷಕರಿಗೆ ಹೇಳಿದ್ರಿ ಅಂದ್ರೆ.
ಕೊಂಡಗೋಳಿ ಕೇಶಿರಾಜ ಅದನ್ನು ಬರ್ಸ್ಯಾನ.
ಹಾಂ, ಅಲ್ಲ, ವಿಷಯ ಏನು ಬರ್ಸ್ಯಾರ್ರಿ ಅಲ್ಲಿ ಅದ್ರೊಳಗೆ?
ಹಾಂ,
ಆ ವಿಷಯ ಏನದ ಅದ್ರೊಳಗೆ?
ಅದು ನಾನು ಉಲ್ಲೇಖ ಮಾಡೀನಿ ಅದ್ರಾಗ. ಅದು
ಅಲ್ಲ, ಉಲ್ಲೇಖ ಮಾಡಲಕ್ಕ ವೀಕ್ಷಕರ ಸಲುವಾಗಿ ಕೇಳ್ತಾ ಇದ್ದೀನಿ ಇದು ಕ್ವಶನ್ನ.
ಯಾವುದು?
ಇದು ನೋಡ್ತಾರಲ್ಲ ಈ ವೀಕ್ಷಕರ ಸಲುವಾಗಿ ನೀವು ಉಲ್ಲೇಖ ಮಾಡೀನಿ.
ಅಲ್ಲ, ಅಲ್ಲಿ ಅವೆಲ್ಲ ಶಾಸನ ಆಧರಿಸಿನೇ ಅದು ಅವರೆಲ್ಲ ಹೇಳ್ತಾರೆ ಅಲ್ಲಿ ಕೂಡಲದಲ್ಲಿ.
ಅಲ್ಲ ಅಲ್ಲ, ನೀವು ಹೋಗಿರಿ ಅಲ್ಲ ಅಲ್ಲಿ, ನೀವು ಬುಕ್ ಬರೆದಿರಿ, ಅದಕ್ಕೆ ಕೇಳಕತ್ತೀನಿ ನಾ. ನೀವು ಹೋಗಿ ಬುಕ್ ಬರೆದಿರಲ್ಲ ಅಲ್ಲಿ ಇದು, ಅದಕ್ಕೆ ಕೇಳಕತ್ತೀನಿ ನಾ.
ಹಾಂ,
ಶಾಸನ ಬಗ್ಗೆ ನಿಮಗೆ ಗೊತ್ತದ ಅಂತ ಹೇಳಿದ್ರು ಅವರು.
ಆ ಶಾಸನದ ಉಲ್ಲೇಖ ಇದ್ರಾಗ ಅದ ರೀ.
ಇರಲ್ಲಕ್ರಿ, ಜನರಿಗೆ ಗೊತ್ತಾಗಬೇಕಲ್ಲ.
ಹಾಂ, ಅದನ್ನು ಹೇಳ್ಬೇಕು ನಾನು.
ಎಲ್ಲಿ ಅದು ಹೇಳ್ರಿ ನೀವು ತೆಗೀರಿ ಅದು.
ಎಲ್ಲ ಇಸ್ವಿನೂ ಕೊಟ್ಟೀನಿ.
ಹಾಂ.
ಈ ಮಣ್ಣನ್ನ ಸಿಗ್ದು ಕೆರೆ ಅಡ್ಡ ಮುಂದೆ. ಆಮೇಲೆ ಇಲ್ಲಿ ರಜಪೂತರ ತೋಟದಾಗ ಬಸವಣ್ಣರ ಕಾಲದ ಶಾಸನಗಳು ಸಿಕ್ಕು.
ಹ್ಞೂ. ಅವು ಶಾಸನಗಳು ಎಲ್ಲಿಟ್ಟಾರ್ರಿ ಈಗ?
ಗುಡಿ ಮುಂದೆ ಇಟ್ಟಾರೆ ಕೆಲವು. ಆಮೇಲೆ ಇದು ಅದರ ಅಗಸಿ ಭಾಗದ ಹತ್ತಿರ ಇಟ್ಟಾರ.
ಹಾಂ, ಶಾಸನಗಳು ಅದ್ರ ಸ್ಟಡಿ ಮಾಡಿ ಬುಕ್ ಬರ್ದಿರಿ ನೀವು.
ಹಾಂ ಹಾಂ, ಆ ಸ್ಟಡಿ ಮಾಡಿ ಅದು ಹಳೆಗನ್ನಡದಾಗಲ್ಲ.
ಹಾಂ
ಆ ಹಳೆಗನ್ನಡ ನನಗೆ ಅಷ್ಟೊಂದು ಅರ್ಥ ಆಗೋದಿಲ್ಲ.
ಹಾಂ, ಅದೇ ಅದ್ರ ಬಗ್ಗೆ ಸ್ಟಡಿ ಯಾರು
ಹಳೆಗನ್ನಡ ಅರ್ಥ ಮಾಡ್ಕೊಂಡು ಬರ್ದವ್ರದ್ದು ಪುಸ್ತಕ ಓದೀನಿ.
ಪುಸ್ತಕ ಓದ್ರಿ.
ಹಾಂ
ಹಾಂ ಹಾಂ ಹಾಂ ಹಾಂ, ಅಚ್ಚಾ ಅಚ್ಚಾ. ಹಾಂ, ಈಗ ಮತ್ತೆ ನೀವು ಬಸವಣ್ಣನ ಮೇಲೆ ಏನು ಬೆಳಕು ಚೆಲ್ಲುವಂಥದ್ದು ಸಂಶೋಧನೆ ಮಾಡಿರಿ?
ಹಾಂ,
ಬಸವಣ್ಣನ ಜೀವನ ಚರಿತ್ರೆ ಮೇಲೆ ಮತ್ತೆ ಹೊಸದಾಗಿ ಏನಾದರೂ ಸಂಶೋಧನೆ ಮಾಡಿದ್ದು, ಹೇಳ್ತೀರಾ?
ನಾನು ಬಸವಣ್ಣನ ಇತಿಹಾಸದ ಚೌಕಟ್ಟಿನಲ್ಲಿ ಅಭ್ಯಾಸ ಮಾಡ್ದವ.
ಹಾಂ
ಹಾಂ, ತಿಳಿತು.
ಹಾಂ
ಬಸವಣ್ಣ ಯಾರು ಏನು ಇದು, ಅವ ಮತ್ತು ದೊಡ್ಡ ಶರಣ, ಅವನ ವಿದ್ವತ್ ಬಗ್ಗೆ ನಾನು ತಕರಾರಿಲ್ಲ.
ಹ್ಞೂ
ಅವ ಮಹಾನ್ ವಿದ್ವಾನ್.
ಹಾಂ
ಯಾಕೆ ವೇದ ಆಗಮಗಳನ್ನು ಎಲ್ಲ ಅಭ್ಯಾಸ ಮಾಡಿದ್ದ.
ಹಾಂ
ಅವನ ವಿದ್ವತ್ತಕ್ಕೇನು ಪ್ರಶ್ನೆ ಇಲ್ಲ ಅಂತ ಹೇಳ್ತು.
ಹಾಂ
ಆದರೆ ಎಲ್ಲ ಇತಿಹಾಸದ ಚೌಕಟ್ಟಿನಲ್ಲಿ ನಾ ಅಭ್ಯಾಸ ಮಾಡಿ ಎಲ್ಲ ಸಂಶೋಧನೆ ಮಾಡೀನಿ.
ಹಾಂ ಹಾಂ
ಬಸವಣ್ಣ ಐತಿಹಾಸಿಕ ವ್ಯಕ್ತಿ, ಬರೇ ಧಾರ್ಮಿಕ ವ್ಯಕ್ತಿ ಅಲ್ಲ, ಐತಿಹಾಸಿಕ ವ್ಯಕ್ತಿ.
ಹಾಂ, ಅಚ್ಚಾ, ಹಾಂ ಹಾಂ, ಸರಿ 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 ಸರಿ. ಹ್ಞೂ.
ಈಗ ಧರ್ಮಗಳ ಬಗ್ಗೆ ಈಗ ನಮ್ಮದು ಶೈವ ಧರ್ಮ ಪೂರ್ವವಾಗಿ ನಮ್ಮ ನಿಜವಾಗಿ ಮಾನವಗಳು ಧರ್ಮ ಮೊದಲು ಯಾವಾದ್ರು ನಿಮ್ಮ ಪ್ರಕಾರ?
ಶೈವ ಧರ್ಮ ಅತ್ಯಂತ ಪ್ರಾಚೀನ ರೀ.
ಎಷ್ಟನೇ ಶತಮಾನದ?
ಅದು ನೋಡ್ರಿ, 3000 5000 ವರ್ಷಗಳ ಹಿಂದೆ ನಾವು ಕಾಂಬೋಡಿಯಾ, ಮಲೇಷಿಯಾ, ಜಾವಾ, ಸುಮಾತ್ರ ಬೃಹತ್ ಶಿವಲಿಂಗಗಳದಾವಲ್ಲಿ.
ಹಾಂ ಹಾಂ ಹಾಂ
ಅವು ಭಾರತ ಭಾಳ ದೊಡ್ಡದಿತ್ತು.
ಹಾಂ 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 ಹಾಂ
ಆದ್ದರಿಂದಲೇ 10,000 ವರ್ಷಗಳ ಹಿಂದೆ ಇಷ್ಟಲಿಂಗ ಪೂಜೆ ಇತ್ತು ದಾಖಲೆ ಸಿಕ್ಕ ನಮಗೆ.
ಹಾಂ ಹಾಂ
ಉತ್ಖನನ ಮಾಡುವಾಗ ಇಷ್ಟಲಿಂಗ ಸಿಕ್ಕಾವು ರಾಜಸ್ಥಾನದಾಗ ಉತ್ಖನನ ಮಾಡಿ ಸಿಕ್ಕಾವ ಮೇಲೆ ಇಡೀ ದೇಶದ ಶೈವ ಸಂಸ್ಕೃತಿ ಇತ್ತು.
ಹಾಂ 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 ಹಾಂ. ಇವೆಲ್ಲ ಬಂದ ಧರ್ಮಗಳು ಜೈನ, ಬುದ್ಧ ಇವೆಲ್ಲ ಈ ಕಡೆ ಈ ಕಡೆ ಬಂದಿದ್ದು ಈ ಕಡೆ.
ಇಲ್ಲ ಇಲ್ಲ ಕಡೆ ರಜಪೂತರು ಬಂದಿದ್ದು, ಆಮೇಲೆ ಎಲ್ಲ ಈ ಕಡೆ ಮುಸಲ್ಮಾನರು ಬಂದಿದ್ದು ಎಲ್ಲ ಆದ ನಂತರ.
ಹ್ಞೂ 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 ನಂತರ ಧರ್ಮಗಳು. ಮೊದಲು ಮೂಲ ಧರ್ಮ ಶೈವ ಧರ್ಮ. ಹ್ಞೂ
ಶೈವ ಸಂಸ್ಕೃತಿ, ಶಿವನ ಆರಾಧನೆ ಅಷ್ಟೇ ಹೇಳವ.
ಹ್ಞೂ ಶಿವನ ಆರಾಧನೆ ಮೂಲ ಧರ್ಮ. ಹ್ಞೂ
ಹಾಂ, ಶಿವನ ಆರಾಧನೆ ಮತ್ತು ಹರಿಹರರಲ್ಲಿ ವ್ಯತ್ಯಾಸ ಇದ್ದಿದ್ದಿಲ್ಲ ನಮ್ಮಲ್ಲಿ.
ಹಾಂ
ಹರಿ ಅಂದರು ಒಂದೇ, ಹರ ಅಂದರು ಒಂದೇ, ಇದು ಕಲ್ಪನೆ ಇತ್ತು ಒಂದು ಕಾಲಕ್ಕೆ.
ಹಾಂ
ಆದರೂ ಮೂಲ ಏನಪ್ಪ, ಶಿವನ ಆರಾಧಕರೇ ಜಗತ್ತಿನ ತುಂಬ ಆಧಾರ.
ಹಾಂ ಹಾಂ
ಮಲೇಷಿಯಾ, ಕಾಂಬೋಡಿಯಾ, ಸಿಂಗಾಪುರ್ ಅಲ್ಲಿ ಹೋಗಿ ಶಿವನ ದೇವಸ್ಥಾನ ಅದಾವು,
ಹಾಂ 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 ಸರಿ ಸರಿ.
ಬೃಹತ್ ದೇವಸ್ಥಾನ. ದೈವ ಮುಂದಿನ ಜನ್ಮ ನಾ ಹುಟ್ಟಿ ಬಂದ ನಾಗ ಹೊಕ್ಕಿನಿ ಸಿಂಗಾಪುರ ಗಿಂಗಾಪುರ ಎಲ್ಲ ಮಲೇಷ್ಯಾ ನೋಡ್ಲಿಕ್ಕೆ
ಅಚ್ಚಾ ಅಚ್ಚಾ, ಆಶೆ ಅದ ಇನ್ನು.
ನೋಡ್ಬೇಕಲ್ಲ.
ನೋಡಿ ವೀಕ್ಷಕರೇ, ಅವರಿಗೆ ಕಿವಿ ಕೇಳಿಸಲ್ಲ, ವಯಸ್ಸು 78. ಇವ್ರ ಬಗ್ಗೆ ನಾನು ಹತ್ತರ ಸಂಘದಾಗ ಹೋದಾಗೆ 4 ಜನ ಹೇಳಿದ್ರಲ್ಲಿ ಇವರಿಗೆಲ್ಲ ಗೊತ್ತಂತ ತಿಳ್ಕೊಂಡು ಬಸವ ಜೀವನ ಚರಿತ್ರೆ ಮೇಲೆ ಸಂಶೋಧನೆ ಮಾಡ್ಯಾರ. ಅವರು ಇದ್ದಕ್ಕಿದ್ದಂಗೆ ಹೇಳ್ತಾರೆ. ಅವು ನಾವು ಕೆಲವೊಂದು ನಿಮಗೆ ತೋರ್ಸೋಕ್ಕಾಗಲ್ಲ ಅವರು ಮಾತಾಡಿದ್ದು, ಯಾಕಂದ್ರೆ ಅದು ಹಾಂ ತೊಂಬ
ಒಂದು ಗುಳಿಗೆ ತೊಗೊಂಬರ್ತೀನಿ ಕಳಿಸ್ಯಾರ.
ಏನಿದು ಶ್ರೀಮದ್ ಭಗವದ್ಗೀತೆ ತತ್ವ ವಿವೇಚನೆ ಟೀಕೆ. ಏನಿದು ಜಯದಯಾಲ ಗೋಯಂದಕ ಟೀಕಾಕಾರರು.
ಭಗವದ್ಗೀತೆ
ಹಾಂ, ಏನು ಇದ್ರ ಬಗ್ಗೆ ಇದ್ರಾಗ ಏನು ಬರ್ದಾರ ರೀ ಭಗವದ್ಗೀತೆ?
ಗೋರಖ್ಪುರದವ್ರು ಕಳಿಸ್ಯಾರ.
ಹಾಂ, ಏನು ಬರ್ದಾರ ಕನ್ನಡದಾಗೆ ಅದು ಇದು?
ಅಲ್ಲಿ ಭಗವಂತ ಒಬ್ಬನೇ ಅನ್ನೋ ವಿಚಾರ ಮತ್ತು ಕರ್ಮ, ಕರ್ತವ್ಯ, ಕರ್ಮ, ಜ್ಞಾನಯೋಗವು ಎಲ್ಲ ಎಲ್ಲ ಪ್ರತಿಯೊಂದು ಅದ.
ಹಾಂ
ರಾಜಯೋಗ, ಜ್ಞಾನಯೋಗ ಏನೇನು ಭಾಳ ಅದ್ಭುತ ಗ್ರಂಥ ಅದು.
ಹಾಂ ಹಾಂ
ಸಿದ್ದೇಶ್ವರ ಸ್ವಾಮೀಜಿ ಅಗದಿ ಅಚ್ಚುಮೆಚ್ಚಿದ್ದೇ ಭಗವದ್ಗೀತೆ.
ಹಾಂ ಹಾಂ. ಅಲ್ಲ, ಇದ್ರೊಳಗೆ ಟೀಕಾಕಾರರು ಅಂತ ಬರೆದಾರ.
ಹಾಂ, ಗೀತಾಚಾರ್ಯ ಅಂದರೆ ಕೃಷ್ಣ, ಕೃಷ್ಣ ಮನುಷ್ಯ.
ಹ್ಮ್.
ಇತಿಹಾಸ ಪುರುಷ ರಾಮ, ಇತಿಹಾಸ ಪುರುಷ ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ, ಇತಿಹಾಸ ಪುರುಷರು.
ಇತಿಹಾಸ ಪುರುಷರು.
ನಾವು ದೇವರ ಅವರಲ್ಲಿ ಗುಣಗಳನ್ನು ಆಧರಿಸಿ, ಅವ್ರು ಮಾಡಿದ ಕೆಲಸ ಆಧರಿಸಿ ತಿಳ್ಕೊಂಡು ದೇವರ ಆರಾಧನೆ ಮಾಡ್ತೇವೆ.
ಹಾಂ, ಬಟ್ ಅವರು ದೇವರಲ್ಲ.
ಅದಕ್ಕೆ ಲೋಕ ಸಮಸ್ತ ಶುಭ ಸುಖನೋ ಭವ ಅಂತ ಹೇಳಿದರು. ಯಾಕೆ ಲೋಕೋ ಹೋಬಿನ ರುಚಿ, ಒಬ್ಬೊಬ್ಬರಿಗೆ ಒಂದೊಂದು ರುಚಿ. ಒಬ್ಬ ವಿಷ್ಣುವಿನ ಆರಾಧನೆ ಮಾಡ್ತಾನೆ, ಒಬ್ಬ ಶಿವನ ಆರಾಧನೆ ಮಾಡ್ತಾನೆ, ಒಬ್ಬ ದೇವಿ ಆರಾಧನೆ ಮಾಡ್ತಾರೆ.
ಹ್ಮ್ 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 ಹ್ಮ್.
ಲೋಕೋ ಹೋಬಿನ ರುಚಿ ನಮ್ಮ ಉಪನಿಷತ್ತು ಹೇಳ್ತದೆ.
ಅದಕ್ಕೆ ಹಿಂದಿನ ಕಾಲದೊಳಗೆ ವೈಷ್ಣವರಿಗೆ ಶೈವರಿಗೆ ಜಗಳ ಆಗ್ಯಾವ.
ಹಾಂ, ಅದು ನೋಡ್ರಿ, ವಿಶ್ವಕರ್ಮ ಧರ್ಮ ಬಂದಿದ ನಂತರ ಅವೆಲ್ಲ ಇವೆಲ್ಲ 5 ಗ್ರೂಪ್ ಅದು.
ಹ್ಮ್ ಹ್ಮ್
ಶೈವ ಸಂಸ್ಕೃತಿ, ವೈಷ್ಣವ ಸಂಸ್ಕೃತಿ, ಆಮೇಲೆ ಶಿಲ್ಪಿಗಳ ಸಂಸ್ಕೃತಿ ಬಂತು.
ಹ್ಮ್
ಇವೆಲ್ಲ ಬರ್ತಾರಲ್ಲ, ಬ್ರಹ್ಮನ ಆರಾಧಕರು, ಇಂದ್ರನ ಆರಾಧಕರು ಇವೆಲ್ಲ ಬರ್ತಾರೆ. ಅದಕ್ಕೆ ಬಸವಣ್ಣನ ಅದಕ್ಕೆ ಹೇಳ್ದೆ, ಬಸವಣ್ಣ ಅವ ಏನಪ್ಪ ಅಂದ್ರೆ ಬ್ರಾಹ್ಮಣ ಹೌದು. ಯಾವ ಬ್ರಾಹ್ಮಣ?
ಹ್ಮ್
ವಿಶ್ವಕರ್ಮ ಬ್ರಾಹ್ಮಣ. ವಿಶ್ವಕರ್ಮ 5 ದೇವತೆಗಳನ್ನು ಸೃಷ್ಟಿ ಮಾಡಿದವ ಭಗವಂತ. ಭಗವಂತನಿಗೆ ಆಕಾರ ಇಲ್ಲ. ಮನುಷ್ಯನಿಗೆ ಏನಪ್ಪ ಅಂದ್ರೆ ಜನನದ ಮರಣದ.
ಹ್ಮ್
ಭಗವಂತ ದೇವತೆಗಳನ್ನು ಸೃಷ್ಟಿ ಮಾಡ್ದ, ಜೀವಿಗಳು ನಮ್ಮಂಥವ್ರನ್ನ ಸೃಷ್ಟಿ ಮಾಡ್ದ. ದೇವತೆಗಳಿಗೆ ಜನನ ಆಯಿತು, ಮರಣ ಇಲ್ಲ ಅವರಿಗೆ.
ಹ್ಮ್
ನಮಗೆ ಜನನದ ಮರಣದ.
ಹ್ಮ್.
ಅದಕ್ಕೆ ದೇವತೆಗಳೇ ದೇವರು ತಿಳ್ಕೊಂಡು ಆರಾಧನೆ ಮಾಡುವ ಸಂಸ್ಕೃತಿ ದೇಶ ಬೆಳೆದದ.
ಹಾಂ.
ಭಗವಂತನೇ ಗುರುತು ಚಿಂತನೆ ಮಾಡುವಂತಿದ್ದಿಲ್ಲ. ಭಗವಂತ ಯಾರು ಅನ್ನೋದೊಂದು ಭಗವಂತಿಗೆ ನಿಜವಾದ ಆಕಾರ ಇಲ್ಲ. ಇದನ್ನ ಉಪನಿಷತ್ತು ಹೇಳ್ತದ. ಸಿದ್ದೇಶ ಸ್ವಾಮೀಜಿ ಇದನ್ನೇ ಹೇಳ್ತಿದ್ರು,
ಹ್ಮ್
ಭಗವಂತನಿಗೆ ನಿಜವಾದ ಆಕಾರ ಇಲ್ಲ, ಅವ ಹೆಂಗದಂತ ತೋರಿಸ್ರಿ, ನಾವು ಅವನ ಏನಪ್ಪ ಒಂದು ಗುರುತ ಮಾಡ್ಕೊಂಡು.
ಹ್ಮ್.
ವಿವೇಕಾನಂದ ಅದನ್ನೇ ಹೇಳಿದರು. ಹಾಂ, ಅಲ್ಲ ಅಂದ್ರೆ ವಿವೇಕಾನಂದ ನಾವೊಂದು ಮೂರ್ತಿ ಗುರುತ ಮಾಡ್ಕೊಂಡು ಆ ಮೂರ್ತಿ ಮುಖಾಂತರ ಭಗವಂತನ ಕಾಣ್ತೇವೆ ಅಂತ ಹೇಳಿದರು.
ಅಚ್ಚಾ. ಹ್ಮ್.
ಆ ವಿವೇಕಾನಂದ್ರ ನಾವು ಯಾರು ಅನ್ನೋದು ಜಗತ್ತಿಗೆ ತಿಳಿಸಿದಂಥ ಮಹಾನ್ ವ್ಯಕ್ತಿ ವಿವೇಕಾನಂದ.
ಹಾಂ
ಎಲ್ಲ ಉಪನಿಷತ್ತುಗಳನ್ನು ವೇದಾಂತವನ್ನು ಅರಿದು ಕುಡಿದಿದ್ದ.
ಹಾಂ
ಆ ವೇದಾಂತವನ್ನೇ ಇತ್ತೀಚೆಗೆ ಸಿದ್ದೇಶ ಸ್ವಾಮೀಜಿ ಅರಿದು ಕುಡಿದಿದ್ರು.
ಹಾಂ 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 ಹಾಂ. ಅಚ್ಚಾ ಅಚ್ಚಾ.
ಸಿದ್ದೇಶ ಸ್ವಾಮೀಜಿ ಅರ್ಥ ಮಾಡ್ಕೊಂಡು ಭಾಳ ಜನ ಅರ್ಥ ಮಾಡ್ಕೊಂಡಿಲ್ಲ.
ಸರಿ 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 ಸರಿ.
ಕೆಲವು ಮಂದಿ ಅಂತಾರ, ವೀರ ಲಿಂಗಾಯತ್ ಮಂದಿ, ಅವೇನು ಹೇಳ್ತಾನೆ ರೀ ಅಂತ.
ಹಾಂ, ಸರಿ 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 ಸರಿ. ಭಾಳ ನಡೆದಾಡುವ ದೇವರು ಅಂತಿದ್ರು ಅವ್ರಿಗೆ.
ಹಾಂ,
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ಅಂಗಿ ಯಾರು ರೊಕ್ಕ ಆತ ಅಂಗಿ ಕಿಸೆ ಹೊಲಿಸಿಲ್ಲ, ರೊಕ್ಕ ಮುಟ್ಲಿಲ್ಲ. ರಾಮಕೃಷ್ಣ ಪರಮಹಂಸರು ದುಡ್ಡು ಮುಟ್ಟಿಲ್ಲ, ಸಿದ್ದೇಶ ಸ್ವಾಮೀಜಿ ದುಡ್ಡು ಮುಟ್ಟಿಲ್ಲ.
ಹಾಂ.
ಅದಕ್ಕೆ ದೇವರು ಅಂದಿದ್ದವ್ರಿಗೆ.
ಹಾಂ, ದೇವ್ರ ಸಮಾನೇ ಅವರು. ಈ ಶರಣರೆಲ್ಲರೂ ದುಡ್ಡು ಮುಟ್ಟಾರ, ಗಳಿಸ್ಯಾರ, ಕಾಯಕ ಮಾಡ್ತಿರ್ತಿದ್ರು, ದುಡ್ಡು ಮುಟ್ತಿದ್ರು. ಸಿದ್ದೇಶ್ವರ ಸ್ವಾಮೀಜಿ ಕಾಯಕ ಮಾಡಿದ್ರು, ದುಡ್ಡು ಮುಟ್ಲಿಲ್ಲ.
ಹಾಂ, ಸರಿ ಸರಿ, ಮುಟ್ಲಿಲ್ಲ.
ರಾಮಕೃಷ್ಣ ಪರಮಹಂಸರು ದುಡ್ಡು ಮುಟ್ಲಿಲ್ಲ.
ಸಿದ್ದೇಶ್ವರ ಅಪ್ಪಾಜಿಯವರು ನೀವು ಎಷ್ಟು ಸಲ ಭೇಟಿಯಾಗಿರಿ?
ಸಿದ್ದೇಶ್ವರ ಸ್ವಾಮೀಜಿ ನಾನು ಅಲ್ಲಿ ಭಾಷಣ ಮಾಡಿಸಿದ ನಂತರ 2 ಸಲ ಹೋಗಿದ್ದೆ ರೀ.
ಹಾಂ,
ಅವರು ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೋತಿದ್ದಿಲ್ಲ.
ಮಾಡ್ಕೋತಿದ್ದಿಲ್ಲ ಅವರು, ಯಾರಿಗೆ ಮಾಡ್ಕೋತಿದ್ದಿಲ್ಲ. ಹ್ಞೂ ಹ್ಞೂ ಸರಿ.
ಮಹಾನ್ ವ್ಯಕ್ತಿ.
ಮಹಾನ್ ವ್ಯಕ್ತಿ, ಮಹಾನ್. ಹ್ಞೂ
ಎಂದೂ ತಮ್ಮ ಜಾತಿ ಹೇಳಿಲ್ಲ.
ಹೌದು,
ಎಂದೂ ನೀವು ವೀರಶೈವರು, ಲಿಂಗಾಯತರು, ನೀವು ವೈಷ್ಣವರು, ನೀವು ಬ್ರಾಹ್ಮಣರು, ನೀವು ಶೀಖರು, ನೀವು ಎಂದೂ ಮಾತಾಡಕ್ಕೆ ಹೋಗಿಲ್ಲ.
ಎಂದು ಎಂದು ಅದಕ್ಕೆ ಅವ್ರು ನಿಜವಾದ ಸಂತ.
ಮತ್ತು ವಚನಗಳ ಬಗ್ಗೆ ಎಷ್ಟು ಪ್ರೀತಿ ಇತ್ತಂದ್ರೆ ಕನ್ನಡದ ಉಪನಿಷತ್ತುಗಳೇ ವಚನಗಳಂತ ಹೇಳ್ತಿದ್ರು.
ನೀವು ಹೌದೌದು, ಸರಿ. ಈಗ ಸರ್ ನೀವು ಸಂಶೋಧನೆ ಮಾಡಿರಲ್ಲ, ಇದೇ ಏರಿಯಾದಾಗ ಸಂಶೋಧನೆ ಮಾಡಿರೋ
ಆ ಸಿದ್ದೇಶ್ವರ ಸ್ವಾಮೀಜಿ ಬಗ್ಗೆನೂ ಒಂದು ಬರ್ದೀನಿ ರೀ ಗ್ರಂಥ, ಕೊಡ್ತೀನಿ ನಿಮಗೆ, ಬಂದಿರಿ ಸುಮ್ಮನೆ ಯಾವಾಗಾರ ಓದು.
ಸಿದ್ದೇಶ್ವರ ಸ್ವಾಮಿ ಬಗ್ಗೆ? ಅಚ್ಚಾ ಅಚ್ಚಾ, ಹಾಂ, ಕೊಡಿ. ಆಯ್ತು ಆಯ್ತು ಸರ್. ಈಗ ನೀವು ಸಂಶೋಧನೆ ಮಾಡಿರಲ್ಲ, ಇದೇನು ಬರೀ ಇದೇ ಏರಿಯಾ ತಿರುಗಾಡಿರೋ ಮತ್ತು ಭಾರತ ತುಂಬ ತಿರುಗಾಡಿ?
ಹಾಂ, ಎಲ್ಲಿ ಇಲ್ರಿ ಸಂಶೋಧನೆ ಮಾಡಿದೆ, ಎಲ್ಲ ಪುಸ್ತಕ ಪ್ರಿಂಟ್ ಅದು ನನ್ನ ಜಡ್ಡಾಯಿತು. ಭಾಳ ಮಂದಿಗೂ ಪುಸ್ತಕ ಮಾರಾಟ ಮಾಡೋದಾಗಲಿಲ್ಲ.
ಹ್ಞೂ
ಯಾರೀ ಒಂದಿಟ್ಟು ಇಬ್ಬರು ಮೂರು ಮಂದಿ ಪುಸ್ತಕ ಮಾರಾಟ ಮಾಡೋರು, ಒಯ್ದು ದುಡ್ಡು ಕಳಿಸಲಿಲ್ಲ, ಬಿಟ್ಟು ಬಿಟ್ಟೆ. ಈಗ ಯಾರು ನಿಮ್ಮಂಥವ್ರು ಬಂದರು, ಯಾರೇ ಬಂದರು ಅಂದ್ರೆ ಗೆಳೆಯರು ಸಂಬಂಧಿಕರು ಬಂದು ಎಲ್ಲರಿಗೂ ಫ್ರೀ ಕೊಡ್ಲಾಕತ್ತೀನಿ.
ಸರಿ ಸರಿ ಸರಿ.
ಅವನೇನು ಮಾಡಲಿ, ನಾನೇ ಹೊಂಟೀನಿ.
ಹಾಂ, ಇಲ್ಲ ಇಲ್ಲ, ಇನ್ನೂ ಇರ್ರಿ, 100 ವರ್ಷ ಬಾಳ್ರಿ ನೀವು.
ಅಲ್ಲ, ಮರಣ ಶಾಶ್ವತದಲ್ರಿ.
ಯಾರಿಗೂ ಇಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ. ನಾವಿವತ್ತು ಕುಂತು ಮಾತಾಡ್ಲಕತ್ತೇವೆ, ನಾಳೆ ಇಲ್ಲ ಅದು ಇಲ್ಲದೆ ಇರ್ಬೋದು. ಅದು ಎಲ್ಲ ಅವನ ಕೈಯಾಗ ರೀ.
ಅನೇಕ ಅನೇಕ ಜನ್ಮದಾವ ನಮ್ಮ ಹಿಂದೂ ಧರ್ಮ, ಮತ್ತೆ ಹುಟ್ಟಿ ಬರ್ತೀನಿ, ಯಾಕೆ ಅನ್ಸ್ಬೇಕು?
ಹಾಂ ಹಾಂ, ಅದೇ ಅದೇ, ಸರಿ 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 ಸರ್. ಈಗ ನೀವು ಸಂಶೋಧನೆ ಮಾಡುವಾಗ ಬರೀ ಕರ್ನಾಟಕ ತಿರುಗಾಡಿರಿ ಮತ್ತು ಇಂಡಿಯಾದೊಳಗೆ ಅಲ್ಲೆಲ್ಲಿ ಹೋಗಿ ಬಂದಿರು?
ನನಗೆ ಯಾವ ಸಂಶೋಧನೆ ಮಾಡೋ ಚಿಂತೆ ಹತ್ತಂದ್ರೆ ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಐತನ ಹವಾ ಎತ್ತು.
ಹ್ಞೂ ಹ್ಞೂ ಹಾಂ,
ಅವಾಗ ನಾ ತಲೆ ಕೆಡ್ತು ನೋಡ್ರಿ. ಅವಾಗ ಓದೋದು, ಸಂಶೋಧನೆ ಮಾಡೋದು, ಬರೀದು ಚಾಲೂ ಮಾಡಿದೆ.
ಅಚ್ಚಾ ಅಚ್ಚಾ ಅಚ್ಚಾ.
ಮೊದಲು ನಾನು RSS ಕಾರ್ಯಕರ್ತ, ರಾಷ್ಟ್ರೀಯ ಸಾಹಿತ್ಯ ಅಷ್ಟೇ ಅಭ್ಯಾಸ ಮಾಡ್ತಿದ್ದೆ.
ಹಾಂ ಹಾಂ
ನಂತರ ವೀರಶೈವ ಸಾಹಿತ್ಯ ಅಭ್ಯಾಸ ಮಾಡಿದೆ, ವಿಶ್ವಕರ್ಮ ಸಾಹಿತ್ಯ ಅಭ್ಯಾಸ ಮಾಡಿದೆ.
ಹಾಂ, ಸರಿ ಸರಿ.
ಒಂದು ಎರಡು ರೀ ಭಾಳ ಓದಿದೆ.
ನೋಡಿ ವೀಕ್ಷಕರೇ,
ಅದು ನಾವು ಓದಿದ್ದು ಹೇಳಬಾರ್ದು, ಅಹಂಕಾರ ಹಾಕದ.
ವೀಕ್ಷಕರೇ, ಅವರಿಗೆ ಈಗ 78 ವರ್ಷ. ಅವ್ರಿಗೆ ಸ್ವಲ್ಪ
ಅದಕ್ಕೆ ಕಡ್ಕೊಳ್ಳೋ ಮಡವಾಳ ಹೇಳ್ಯಾರ, ನಾನು ಎಂಬುದು ನಾನಲ್ಲ, ಶಿಶುನಾಳ ಶರೀಫ್ರು.
ಅದೇ ಅದೇ ಅದೇ. ಈಗ ಅವರಿಗೆ 78 ವರ್ಷಗಳು, ಅವ್ರಿಗೆ ಕ್ಯಾನ್ಸರ್ದಿಂದ ಲಿವರ್ ಕ್ಯಾನ್ಸರ್ ಸ್ವಲ್ಪ ಆಗಿ ಸ್ವಲ್ಪ ತೊಂದರೆ ಒಳಗದಾರ ಅವರು. ಭಾಳ ತಿರುಗಾಡಿ ಭಾಳ 27 ಗ್ರಂಥಗಳನ್ನು ಬರೆದು ನೂರಾರು ಗ್ರಂಥಗಳನ್ನು ಓದಿ ಅರಗಿಸ್ಕೊಂಡು ಕುಡ್ದಾರ ಅವರು. ಅದಕ್ಕೆ ಇವ್ರ ಬಗ್ಗೆ ಹೇಳೋದು ಸಾಕಷ್ಟಿದೆ. ಅವ್ರ ಪಾಪ 78 ಇಂಥ ಕಷ್ಟ, ಕಿವಿ ಕೇಳಿಸಲ್ಲ ಅವರಿಗೆ, ನಾವು ಭಾಳ ಜೋರಾಗಿ ಹೇಳ್ಬೇಕು ಅವರಿಗೆ. ಅದಕ್ಕೆ ಅವ್ರು ಇಂಥ ಶಕ್ತಿ ಇರ್ಲಾರ್ದಂಗೆ ಬಂದು ಕೂತು ನಮಗೆ ಸಂದರ್ಶನ ಕೊಟ್ಟಾರಂದ್ರೆ ಭಾಳ ದೊಡ್ಡ ಮಾತದು. ಅವರು ಕೆಲವೊಂದು ಅಂಶಗಳನ್ನು ತಮಗೆ ತೋರಿಸಿದ್ದೀನಿ ನಾನು. ಬಸವಣ್ಣವ್ರ ಬಗ್ಗೆ ಚರಿತ್ರೆಯಲ್ಲಿ ಸಿದ್ದೇಶ್ವರ ಅಪ್ಪರ ಬಗ್ಗೆ ಮಾತಾಡಿದ್ರು ಅವರು, ಅಲ್ಲಮ ಪ್ರಭು, ಎಲ್ಲ ವಿಷಯಗಳನ್ನು ಮಾತಾಡೋದು ಭಾಳ ಸ್ಟಡಿ ಮಾಡ್ಯಾರ ಅವರು. ಅವರು ಬುಕ್ಕೂ ಭಾಳ ಬರ್ದಾರೆ, 27 ಬುಕ್ ಬರ್ದಾರೆ. ಅದ್ರಾಗ ಇವು ಎರಡು ನನ್ನ ಹತ್ರ ಅವ ಇವು. ಬಸವ ಜನ್ಮಭೂಮಿಯ ನೈಜ ಚರಿತ್ರೆ, ಅಣ್ಣನ ಚರಿತ್ರೆಗೆ ಹೊಸ ಬೆಳಕು. ನೀವು ಇವರು ಸಿದ್ದರಾಮ ವಿ ಪಟ್ಟಣಶೆಟ್ಟಿ, ಬಸವನ ಬಾಗೇವಾಡಿ, ಎಲ್ಲರಿ ಈ ಬುಕ್ ಸಿಕ್ಕರೆ ತಗೊಳ್ರಿ ನೀವು. ಭಾಳ ಸಂಶೋಧನೆ ಮಾಡಿ ಬರ್ದಾರೆ. ಈಗೆಲ್ಲ ಇಷ್ಟು ಸಂಶೋಧನೆ ಮಾಡೋರು ಯಾರೂ ಇಲ್ಲ. ಈ ಸಾಹಿತಿಗಳೇ ಕಮ್ಮಿ ಆಗಿಬಿಟ್ಟಾರೆ ಈಗ. ನೀವು ಎಲ್ಲೆಲ್ಲಿ ಸಿಕ್ಕರೆ ತೊಗೊಂಡು ಹೋಗಿ. ಅದಕ್ಕೆ ದಯಮಾಡಿ ಇದು ನಿಮ್ಗೆ ಲೈಕ್ ಆಗಿತ್ತು ಅಂದ್ರೆ ಈ ಇಂಥ ಸಾಹಿತಿಗಳ ಸಂದರ್ಶನ ಯಾರೇ ನಿಮ್ಮಲ್ಲಿ ಸಾಹಿತಿಗಳಿದ್ರೆ ಹೇಳ್ರಿ. ನಾವು ಯಾರ ಕಡೆಯಿಂದ ಒಂದು ಪೈಸಾ ತೊಗೊಳಲ್ಲ, ನಮ್ಮ ಸ್ವಂತ ವಾಹನದೊಳಗೆ ಬಂದು ನಾವು ಶೂಟಿಂಗ್ ಮಾಡ್ತೇವೆ. ಅದಕ್ಕೆ ದಯಮಾಡಿ ಯಾರೇ ಸಾಧಕರಿದ್ರೆ, ಸಾಹಿತಿಗಳೇ ಇರಲಿ, ಪುರಾತನ ಮಂದಿರಗಳೇ ಇರಲಿ, ಯಾವ ರೀತಿ ಶಾಸನಗಳೇ ಇರಲಿ, ನೀವು ಎಲ್ಲೇ ಇದ್ದರೂ ನಮಗೆ ಫೋನ್ ಮಾಡಿ ಹೇಳ್ರಿ ದಯಮಾಡಿ. ನಾವು ಬಂದಕ್ಕೆ ಅದನ್ನು ಬೆಳಕಿಗೆ ತರ್ತೇವೆ ಜನರಿಗೆ. ಅದಕ್ಕೆ ಇದು ನೋಡಿರಿ, ಒಂದು ಬುಕ್ ಕೊಟ್ಟಿದ್ದರು ನಾವು ಹತ್ತರ ಸಂಘ ಕೂಡಲ ಸಂಗಮಕ್ಕೆ ಹೋದಾಗ ಈ ಬುಕ್ ಕೊಟ್ಟಿದ್ದರು ಒಬ್ಬರು ಅಲ್ಲಿ ಗುರುಗಳು. ಅದಕ್ಕೆ ಇದನ್ನು ಸ್ಟಡಿ ಮಾಡಿ ಓದಿದೆ ನಾ, ಭಾಳ ಚೆನ್ನಾಗಿ ಅನ್ನಿಸ್ತು. ಸರ್ ಕಡೆಯಿಂದ ಅಪಾಯಿಂಟ್ಮೆಂಟ್ ತೊಗೊಂಡೆ. ಅವ್ರು ಆರಾಮಿಲ್ಲ ಅಂದರು, ಬೆಡ್ ರೆಸ್ಟ್ ಮೇಲೆ ಇದ್ದರು 6-7 ತಿಂಗಳುಗಟ್ಟಲೆ. ನಾನು ಸಿಕ್ಕಿರಲಿಲ್ಲ. ಈಗ ಸ್ವಲ್ಪ ಸುಧಾರಿಸ್ಕೊಂಡವ್ರು ಅವರು. 78 ವರ್ಷಗಳಾಯಿತು, ಮುಗೀತು ನಮ್ಮದು, ಮತ್ತೆ ಪುನರ್ಜನ್ಮದೊಳಗೆ ಹುಟ್ಟು ಬರ್ತೀನಿ ಅಂತ ಹೇಳ್ತಾರೆ ಅವರು. ನೋಡಿ, ಎಲ್ಲರೂ ಹೋಗೋದು ಗ್ಯಾರಂಟಿ. ಅವರು ಹೋಗ್ಬೋದು, ನಾವು ಹೋಗ್ಬೋದು, ನೀವು ಹೋಗ್ಬೋದು, ಯಾರೂ ಇರೋರಿಲ್ಲ. ಹಾಂ, ಕಳುವು ಬಂದವರೆಲ್ಲ ಉಳುಹೆ ಕೊಂಬರು ಅಂತ ಶಿಶುನಾಳ ಶರೀಫರು ಹೇಳ್ಯಾರ. ಯಾರೂ ಉಳಿದಿಲ್ಲ, ಹೋಗೋದೇ ಒಂದಿನ. ಅದಕ್ಕೆ ದಯಮಾಡಿ ಇದು ಒಂದು ವೇಳೆ ಲೈಕ್ ಆಯಿತು, ಹಿರಿಯ ಮುತ್ಸದ್ದಿ. ಈಗ ಎಲ್ಲರಿಗೂ ಬುಕ್ ಫ್ರೀ ಕೊಡಿ, ಯಾರೂ ತೊಳೋರಿಲ್ಲ ಓದೋರಿಲ್ಲ ಅಂತಾರೆ. ಇಂಥ ಸಂಶೋಧನೆ ಮಾಡ್ಯಾರ ತಿರುಗಾಡಿ ಅವರು. ತಮ್ಮ ಆಯುಷ್ಯ ಪೂರಾ ಸಂಸಾರ. ದಯಮಾಡಿ ಅದು ಎಲ್ಲಿ ಸಿಕ್ಕರೆ ನೀವು ಓದ್ರಿ. ಇದನ್ನು ಇಲ್ಲ ಅಂದ್ರೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ, ನೋಡಲಿ ಜನ. ಇಂಥ ಸಾಹಿತಿಗಳನ್ನು ನೋಡ್ಬೇಕು, ಕೇಳಬೇಕು. ನಾವು ಸಂಶೋಧನೆ ಮಾಡೋರು ಯಾರೂ ಇಲ್ಲ, ಸಾಹಿತಿಗಳು ಯಾರೂ ಇಲ್ಲ, ಅಂಥವ್ರ ಮಾತುಗಳನ್ನೇ ಕೇಳಬೇಕು ನಾವು. ಅದಕ್ಕೆ ದಯಮಾಡಿ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮಗೆ ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಧ್ಯಾಯ ನಾನು. ಧನ್ಯವಾದಗಳು ಸರ್ ತಮಗೆ.
ನಮಸ್ಕಾರ.
ಭಾಳ ಆನಂದ ಆಯ್ತು ಅವ್ರಿಗೆ ಇದು ಮಾಡಿ. ತಮಗೂ ಧನ್ಯವಾದಗಳು ಕರ್ನಾಟಕ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.